ಯಡಿಯೂರಪ್ಪನವರು ಮಾಜಿ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ.
ನಮ್ಮೆಲ್ಲರ ಸೌಭಾಗ್ಯ, ಬಹಳ ವರ್ಷಗಳ ನಂತರ, ಸುಮಾರು 12 ವರ್ಷಗಳ ನಂತರ ಪಂಚಪೀಠಾಧೀಶ್ವರನ ಒಟ್ಟಾಗಿ ನೋಡುವಂತಹ ಸೌಭಾಗ್ಯ ನಮಗೆಲ್ಲ ಸಿಕ್ಕಿದೆ. ಅದಕ್ಕಾಗಿ ಈ ವ್ಯವಸ್ಥೆಯನ್ನು ಮಾಡಿದಂಥ ನಮ್ಮ ನಾಯಕರಾದಂಥ ಶಾಮನೂರು ಶಿವಶಂಕರಪ್ಪನವ್ರಿಗೆ ಉಳಿದ ಎಲ್ರಿಗೂ ಸಹ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಎಲ್ಲರ ಹೆಸರು ಹೇಳೋದಕ್ಕೆ ಸಮಯ ಇಲ್ಲ, ಯಾರು ಅನ್ಯತಾ ಭಾವಿಸಬಾರ್ದು. ನಮ್ಮ ನಾಯಕರಾದಂಥ ಶಾಮನೂರು ಶಿವಶಂಕರಪ್ಪನವರು ಈಗಾಗಲೇ ಮಾತನಾಡಿದ್ದಾರೆ. ಜಗದ್ಗುರು ಪಂಚಾಚಾರ್ಯರು ಪ್ರಸನ್ನರಾಗಲಿ, ನಮ್ಮೆಲ್ಲರ ಮೇಲೆ ಅವರ ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥಿಸುತ್ತಾ, ನಮ್ಮ ಹಿರಿಯರು ಹೇಳಿದಂತೆ ಧರ್ಮ ಎಂದರೆ ಜೀವನ ಶಿಸ್ತು, ಜೀವನ ಕ್ರಮ, ನಮ್ಮ ವ್ಯಕ್ತಿತ್ವದ ಹೆಗ್ಗುರುತು. ಸನಾತನವಾದ ಮಾನವ ಧರ್ಮವನ್ನು ಬೋಧಿಸಿದ ಧರ್ಮವೇ ವೀರಶೈವ ಧರ್ಮ. ಉಪಸ್ಥಿತರಿರುವ ಎಲ್ಲ ಪರಮಪೂಜ್ಯ ಶರಣರ ಮಾರ್ಗದರ್ಶನದಲ್ಲಿ ವೀರಶೈವರ ಧರ್ಮದಲ್ಲಿ ಶ್ರದ್ಧೆ ಇರುವ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ನಮ್ಮ ಸಮಾಜ ಎದುರಿಸುತ್ತಿರುವ ಸವಾಲುಗಳ ಕುರಿತು ಚರ್ಚಿಸಿ ಎಲ್ಲ ಶ್ರೀ ಶರಣರು ಹಿರಿಯರು ತೋರಿದ ಹಾದಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಮುಂದುವರಿಯಬೇಕಾಗಿದೆ. ನಮ್ಮ ಬದುಕನ್ನು ಸಾರ್ಥಕಪಡಿಸಿಕೊಳ್ಳುವ ನಮಗೆ ಧರ್ಮ ಬೇಕು. ಆದರೆ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದರೆ ನಮ್ಮ ಧರ್ಮದ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ನಾವು ಹೋರಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಧರ್ಮೋ ರಕ್ಷಿತಿ ರಕ್ಷಿತಃ ಅಂತ ಹೇಳಿ ಎಂಬ ಒಂದು ಪ್ರಸಿದ್ಧ ಮಾತಿದೆ. ಅಂದರೆ ಆ ಧರ್ಮವನ್ನು ನಾವು ರಕ್ಷಿಸಿದರೆ ಆ ಧರ್ಮ ನಮ್ಮನ್ನು ರಕ್ಷಿಸುತ್ತೆ. ಇವತ್ತು ನಾವು ಅಕ್ಷರಶಃ ಧರ್ಮದ ರಕ್ಷಣೆಗಾಗಿ ಹೋರಾಡಬೇಕಾಗಿದೆ. ಐತಿಹಾಸಿಕವಾಗಿ, ಸಾಮಾಜಿಕವಾಗಿ ನಮ್ಮ ಸಮಾಜಕ್ಕೆ ಹಿಂದೆ ಅನೇಕ ಸವಾಲುಗಳು ಎದುರಾಗಿದ್ದು, ಈಗ ರಾಜಕೀಯವಾಗಿ ದೊಡ್ಡ ಸವಾಲು ನಮ್ಮ ಮುಂದಿದೆ. ಜಾತಿ ಜನಗಣತಿ ಹೆಸರಿನಲ್ಲಿ ರಾಜ್ಯ ಸರ್ಕಾರ ನಡೆಸುತ್ತಿರುವ ತಂತ್ರ ಕುತಂತ್ರಗಳನ್ನು ಸಮಾಜ ತಿರಸ್ಕರಿಸಿದೆ. ಸರ್ಕಾರ ಅವೈಜ್ಞಾನಿಕ, ಅಪೂರ್ಣ, ಅವಾಸ್ತವಿಕ ರೀತಿಯಲ್ಲಿ ಸಮೀಕ್ಷೆ ನಡೆಸಿದೆ. ಆ ವರದಿಯಲ್ಲಿ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದ ಅನೇಕ ಉಪಜಾತಿಗಳನ್ನು ಬೇರ್ಪಡಿಸಲಾಗಿದೆ. ಆದರೆ ಇದು ಮಾನದಂಡವನ್ನು ಬೇರೆ ಜಾತಿ ಧರ್ಮಗಳಿಗೆ ಅನುಸರಿಸಲಾಗಿಲ್ಲ. ಸಮುದಾಯವನ್ನು ದುರ್ಬಲಗೊಳಿಸುವಂಥ ಪ್ರಯತ್ನಕ್ಕೆ ತಕ್ಕ ಪ್ರತಿಕ್ರಿಯೆ ನೀಡದಿದ್ದರೆ ಬೇರೆ ಬೇರೆ ಸ್ವರೂಪದ ಮುಂದುವರಿಯಲಿದೆ. ತಮ್ಮ ಮುಂದಿನ ಪೀಳಿಗೆಯ ಭವಿಷ್ಯದ ದೃಷ್ಟಿಯಿಂದ ನಾವು ಜಾಗೃತರಾಗಿರುವುದು ಅವಶ್ಯಕ ಮಾತ್ರವಲ್ಲ, ಅನಿವಾರ್ಯ. ಹಾಗೆಯೇ ಮೀಸಲಾತಿ ವಿಚಾರದಲ್ಲಿ ಕೂಡ ಸಮಗ್ರ ಚಿಂತನೆ, ಸಂಘಟನೆ ಮತ್ತು ಏಕರೂಪತೆ ಅಗತ್ಯವಾಗಿದೆ. ರಾಜಕೀಯ ಸವಾಲುಗಳ ಜೊತೆಗೆ ನಮ್ಮ ಧರ್ಮ, ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳು ವಿಷಯದಲ್ಲೂ ನಾವು ಕೆಲವು ತೀರ್ಮಾನ ತೆಗೆದುಕೊಳ್ಳಬೇಕಾಗಿದೆ.
ನಮ್ಮ ಮಕ್ಕಳು ಮುಂದಿನ ಪೀಳಿಗೆ ಸಮುದಾಯದ ಚೌಕಟ್ಟಿನ ದೂರ ಸರಿಯದಂತೆ ನಾವು ನೋಡಿಕೊಳ್ಬೇಕಾಗಿದೆ. ವೀರಶೈವ ಧರ್ಮದ ಆಚಾರ ವಿಚಾರಗಳ ಬಗ್ಗೆ ಸಮರ್ಪಕ ಅರಿವು ನೀಡುವ ಹೆಮ್ಮೆ ಅಭಿಮಾನಿಗಳನ್ನು ಮೂಡಿಸುವ ಕೆಲಸ ಇನ್ನಷ್ಟು ಆಗಬೇಕಾಗಿದೆ. ನಮ್ಮ ಧಾರ್ಮಿಕ ಸಂಸ್ಥೆಗಳು, ಮಠಗಳು ನಡೆಸುತ್ತಿರುವ ಸಾಮಾಜಿಕ ಯೋಜನೆಗಳಲ್ಲಿ, ಅದು ಶಾಲಾ, ಕಾಲೇಜು, ಆಸ್ಪತ್ರೆ, ತರಬೇತಿ, ಕೌಶಲ್ಯ ಕೇಂದ್ರ ಅಥವಾ ಯಾವುದೇ ಇರಲಿ, ಅದರ ಬೆಂಬಲ ಸದುಪಯೋಗ ಇನ್ನು ವ್ಯಾಪಕವಾಗಿ ಸಾರ್ಥಕವಾಗಿ ನಡೆಯಬೇಕಾಗಿದೆ. ಇದೆಲ್ಲದಕ್ಕೂ ಮೂಲ ಎಂದರೆ ನಮ್ಮ ಸಮಾಜದ ಒಗ್ಗಟ್ಟು. ನಾವು ಒಂದಾಗಿ ಜೊತೆಯಾಗಿದ್ದರೆ ಮಾತ್ರ ಎಲ್ಲ ಸವಾಲುಗಳನ್ನು ಎದುರಿಸಲು ಸಾಧ್ಯ ಇದೆ. ಧಾರ್ಮಿಕ, ಸಾಮಾಜಿಕ, ರಾಜಕೀಯ ಮೊದಲಾದ ಯಾವುದೇ ಕ್ಷೇತ್ರವಿರಲಿ, ನಮ್ಮ ಸಿದ್ಧಾಂತ, ಅನಿಷ್ಟ, ಏಕತೆ ನಮ್ಮ ಶಕ್ತಿ. ಈ ಶಕ್ತಿ ಹೆಚ್ಚಿಸಿಕೊಂಡಷ್ಟು ಸಮಾಜದ ಹಿತರಕ್ಷಣೆ ಸಾಧ್ಯ. ಈ ನಿಟ್ಟಿನಲ್ಲಿ ಎಲ್ಲ ಶಿವಶರಣರ ಮಾರ್ಗದರ್ಶನದಲ್ಲಿ ಸಮುದಾಯದ ಹಿತರಕ್ಷಣೆ ವಿಚಾರದಲ್ಲಿ ನಾವೆಲ್ಲರೂ ಒಂದಾಗಿ ಮುನ್ನಡೆಯಬೇಕಾಗಿದೆ. ಈ ದೊಡ್ಡ ಸಭೆಯಲ್ಲಿ ನನ್ನ ಕೆಲವು ಮಾತುಗಳನ್ನ ಹೇಳಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೆ, ಪೂಜ್ಯರಿಗೆ, ಇಷ್ಟು ದೊಡ್ಡ ಸಂಖ್ಯೆಯಿಂದ ಇರೋಂಥ ಎಲ್ಲ ಪೂಜ್ಯರಿಗೆ ವಂದನೆ, ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.